ಸರ್ ನಮಸ್ತೆ.
ನಮಸ್ತೆ.
ಇತ್ತೀಚಿನ ದಿನಮಾನಗಳಲ್ಲಿ ಎಲೆಕ್ಷನ್ ಅನ್ನೋ ಒಂದು ಕಾವು ಬಹಳ ದೊಡ್ಡ ಮಟ್ಟದ ಚರ್ಚೆ ಆಗ್ತಾ ಇದೆ.
ಹೌದು.
ಸೊ ಅವ್ರು ಗೆಲ್ತಾರೆ, ಇವ್ರು ಗೆಲ್ತಾರೆ, ಅವ್ರು ಹಂಗ್ ಮಾಡಿದ್ರು, ಇವ್ರು ಹಿಂಗ್ ಮಾಡಿದ್ರು, ಈ ತರ ಆ ತರ ಅಂತ ಅಂದ್ಬಿಟ್ಟು ಎಲ್ಲಾ ಕಡೆಗೂ ಬಹಳ ಚರ್ಚೆ ಆಗ್ತಾ ಇದೆ.
ಹೌದು.
ಹೌದು.
ಸೊ ನಿಮ್ಮ ಪ್ರಕಾರ ಯಾರು ಗೆಲ್ಬೇಕು?
ನಮ್ಮ ಪ್ರಕಾರ ಒಂದು ನಾವು ಮೋದಿ ಅವರೇ ಗೆಲ್ಲಬೇಕು ಅಂತ ನಾವು ಇಷ್ಟಪಡ್ತಾ ಇದ್ದೀವಿ. ಮೋದಿ ಅವರೇ ಬರಬೇಕು.
ಹಾ
ಮೋದಿ ಅವ್ರು ಬಿಟ್ಟು ಬೇರೆ ಇನ್ಯಾರೂ ಬರೋಕ್ಕೆ ಸಾಧ್ಯವೇ ಇಲ್ಲ.
ಹಾ ಹಾ
ಅದಕ್ಕೋಸ್ಕರ ಮೋದಿನೇ ಬರಬೇಕು ಸರ್.
ಹಾ ಹಾ ಸರ್, ಅಂದ್ರೆ ಮೋದಿ ಅವರೇ ಏನಕ್ಕೋಸ್ಕರ ಬರ್ಬೇಕು ಅಂತ?
ಮೋದಿ ಅವರು ಅದು ತುಂಬ ನಮ್ಮ ಈ ಇಂಡಿಯಾದಕ್ಕೆ ಭಾರಿ ಇದು ಮಾಡಿದ್ದಾರೆ, ಭಾರಿ ಈಗ ಅವ್ರೇನು ತುಂಬ ಹೆಸರುವಾಸಿನೂ ಗಳಿಸಿದ್ದಾರೆ. ಬಟ್ ಇನ್ನೊಂದು ಹೇಳ್ಬೇಕು ಅಂದರೆ ನಮ್ಗೆ ಏನೇನು ಬೇಕೋ ಅದೆಲ್ಲ ಸೌಕರ್ಯನೂ ಮಾಡಿದ್ದಾರೆ ಸರ್ ಅವರು. ಈ ಭಾರತಕ್ಕೆ ಏನೇನು ಮಾಡಬೇಕು ಅಂತಿದೆ ಅದೆಲ್ಲ ಮಾಡಿದ್ದಾರೆ ಸರ್ ಅವರು.
ಕೆಲವು ವರ್ಗದ ಜನಸಾಮಾನ್ಯರು ಹೇಳ್ತಾ ಇರೋ ಪ್ರಕಾರ ಯಾರು ಬಂದ್ರೆ ಏನು ಸರ್, ಮತ್ತೆ ಮೋದಿ ಅವ್ರ ವಿರುದ್ಧವಾಗಿ ಕೆಲವು ಟೀಕೆ ಟಿಪ್ಪಣಿಗಳು ಕೂಡ ಬರ್ತಾ ಇರ್ತಕ್ಕಂಥದ್ದು. ಏನಪ್ಪಾ ಅಂತಂದ್ರೆ, ಈಗ ಫಾರ್ ಎಕ್ಸಾಂಪಲ್ ಮೋದಿ ಅವ್ರಿಗೆ ಏನ್ ಗೊತ್ತಿದೆ, ಅವರು ಸನ್ಯಾಸಿ ತರ ಇದ್ದಾರೆ. ಸೊ ಈಗ ಹೊರಗಡೆಗೆ ಬಂದು 1 ಕೆಜಿ ಬೇಳೆ ಬಗ್ಗೆ ಏನ್ ಗೊತ್ತಿದೆ ಅವ್ರಿಗೆ, 1 ಕೆಜಿ ಎಣ್ಣೆ ಬಗ್ಗೆ ಏನ್ ಗೊತ್ತಿದೆ, ಜನಸಾಮಾನ್ಯರ ಕಷ್ಟ ಅವ್ರಿಗೆ ಏನ್ ಗೊತ್ತಾಗುತ್ತೆ ಅಂತಕ್ಕಂಥದ್ದು ಹೇಳ್ತಾ ಇರೋದು.
ಇಲ್ಲ ಸರ್, ಅವ್ರು ಇಲ್ಲ ಸರ್, ಬೇರೆಯವ್ರ ಬಗ್ಗೆ ಇಲ್ಲ, ಬಟ್ ಅವ್ರ ಬಗ್ಗೆ ಅಂದರೆ ಅವರು ಚೆನ್ನಾಗಿ ಇದು ಮಾಡಿದ್ದಾರೆ ಸರ್. ಅವರು ಅಷ್ಟಲ್ದೇನೆ ಅದು ಇದು ಮಾಡೋದಿಲ್ಲ ಸರ್ ಅವರು. ಅದಕ್ಕೋಸ್ಕರ ಮೋದಿನೇ ಅವ್ರು ಬರಬೇಕು ಮುಂದೆ.
ಓಕೆ.
ಈಗ ಮೋದಿ ಅವರೇ ಗೆದ್ರೆ ಸರ್, ಇನ್ನು ಏನೇನು ಬದಲಾವಣೆಗಳಾಗ್ಬೋದು ಅಂತ
ನಾನಜ್ಜಿ
ಸುಮಾರು ಬದಲಾವಣೆಗಳಾಗತ್ತೆ ಸರ್, ಪ್ರಪಂಚನೇ ಬದಲಾವಣೆ ಆಗ್ಬಿಡುತ್ತೆ.
ನಾನಿದ.
ಅದು ಆ ಥರ
ಏನ್ ಬದಲಾವಣೆ ಆಗುತ್ತೆ ನಿಮ್ಮ ಪ್ರಕಾರ, ನಿಮ್ಗೆ ಗೊತ್ತಿರೋ ಹಾಗೆ?
ಹಾ
ನಮ್ಮ ಇಂಡಿಯಾನೇ ಬದಲಾವಣೆ ಆಗುತ್ತಲ್ಲ ಸರ್. ನಮ್ಗೆ ಅದು ಏನೇ ಬೇಕೋ ರೇಟು ಅದೆಲ್ಲ ಎಲ್ಲ ಚೇಂಜ್ ಆಗುತ್ತೆ ಸರ್ ಅದು. ಅದಕ್ಕೆ
ಓಕೆ, ಅಂದ್ರೆ ಮೋದಿ ಅವರು ಫಸ್ಟ್ ಬಂದಾಗಿಂದನೂ ಕೂಡ 15 ಲಕ್ಷ ಹಾಕ್ತೀನಿ ಅಂತಂದ್ರು, ಅದಕ್ಕೂ ಕೂಡ ಅವರು ಹಾಕ್ಲಿಲ್ಲ. ಮತ್ತೆ ಇನ್ನೂ ಅನೇಕ ಮೋದಿ ಅವ್ರ ಬಗ್ಗೆ ಟೀಕೆ ಟಿಪ್ಪಣಿಗಳನ್ನ ಹೇಳ್ತಾ ಇರ್ತಾರೆ ಸರ್.
ಇಲ್ಲ ಸರ್, ಆಗ್ತಾರೆ ಅವರು. ಅವ್ರಿಗೂ ಎಲ್ಲರೂ ಎಲ್ಲ ಥರ ಟೈಮ್ ಕೊಡಬೇಕಲ್ಲ. ಇವ್ರು ಅದೇ ಇದು ಅದು ಕಾಂಗ್ರೆಸ್ನವ್ರು ಆದರೆ ಅವರು ಆ್ಯಕ್ಚುಲಾಗಿ ಹೇಳ್ಬೇಕು ಅಂದರೆ ಕಾಂಗ್ರೆಸ್ ಎಲ್ಲ ನಮ್ಮ ದುಡ್ಡುಗಳೇ ತಿಂತಾ ಇರೋದು ಅವರು.
ಹಾ ಹಾ
ನಾವು ಇವಾಗ ಮೋದಿ ಆದರೆ ಅವರು ಸ್ವಂತ ಇದರಿಂದನೇ ಇದು ಮಾಡ್ತಾ ಇದ್ದಾರೆ ಸರ್ ಅವರು. ಅದಕ್ಕೋಸ್ಕರ ಮೋದಿ ಅವರೇ ಇದು ಮಾಡಬೇಕು.
5 ಗಂಟೆ 10 ನಿಮಿಷ.
ಓಕೆ, ಕಾಂಗ್ರೆಸ್ಸಿಗರು ಅಂತ ಬಂದಾಗ ಅವರು ಕೂಡ ಅಂದ್ರೆ ಅವ್ರು ಹೇಳ್ಕೊಂತಾ ಇರ್ತಕ್ಕಂಥದ್ದು ಅಂತ ಅಥವಾ ಅವರು ಸಮರ್ಥಿಸ್ಕೊಳ್ತಾ ಇರ್ತಕ್ಕಂಥದ್ದು, ನಾವು ಭಾಗ್ಯಗಳಂತ ಕೊಟ್ಟಿದ್ದೇವೆ ಅಂದ್ರೆ
ಅಲ್ಲ, 5:10.
ಆ ಇಲ್ಲ, ಭಾಗ್ಯಲಕ್ಷ್ಮಿ ಅದು ಕೊಟ್ಟಿದ್ದಾರೆ, ಅದೆಲ್ಲ ಯಾವುದು ಗೊತ್ತಾ ಸರ್, ಎಲ್ಲ ನಮ್ಮ ದುಡ್ಡುಗಳೇ ಸರ್ ಅದು ಕೊಟ್ಟರೆ.
ಭಾಗ್ಯಗಳ
ಜನಗಳು ಕಣ್ಣೊರ್ಸೋಕ್ಕೋಸ್ಕರ ಮಾಡಿರೋ ಉದ್ದೇಶ ಸರ್ ಅದು. ಸ್ವಂತ ಕೈಯಿಂದ ಖರ್ಚಿಟ್ಟು ಯಾರು ಏನು ಮಾಡಿಲ್ಲ. ಈ ಮೋದಿ ಆದರೆ ಅವರು ಸ್ವಂತ ಖರ್ಚಿಂದ ಎಲ್ಲ ಮಾಡಿದ್ದಾರೆ ಸರ್ ಅದು.
ಹಾ, ಅಂದ್ರೆ ನಾವು ಬಸ್ ಫ್ರೀ ಬಿಟ್ಟಿದೀವಿ, ಎಲ್ರಿಗೂ ಅನ್ನ ಭಾಗ್ಯ ಕೊಟ್ಟಿದೀವಿ, ಹೆಣ್ಮಕ್ಳಿಗೆ 2000 ರೂಪಾಯಿ ದುಡ್ಡು ಹಾಕ್ತಾ ಇದೀವಿ.
ಅದಕ್ಕೋಸ್ಕರನೇ ಏನು ಕೊಟ್ಟರು ಏನಿಲ್ಲ ಸರ್, ಯಾವುದು ಕೊಟ್ಟಿದ್ರು ಇನ್ನೂ ಸ್ವಲ್ಪ ದಿವಸ ಇರುತ್ತೆ ನೋಡಿ. ಏನು ಸರ್, ಹಾಂ ಎಲ್ಲ ಆಗತ್ತೆ ಇನ್ನೇನು ನೆಕ್ಸ್ಟ್ ಇದರಿಂದ ಎಲ್ಲ ಹೋಗ್ಬಿಡುತ್ತೆ ಸರ್.
ಈ ಕರೆಂಟ್ ಯಾವಾಗಲೇ ಕಿತ್ತಾಕಿದ್ರಲ್ಲ.
ಈಗ ನೆಕ್ಸ್ಟ್ ಈಗ.
ಸಾಕು ಬಿಡಪ್ಪ ಅಣ್ಣ, ಸಾಕು ಕೊಡು,
ಸಾಕು, ಹೆಚ್ಚ ಮಾಡ್ತಾ ಬಿಡಿ.
ಒಂದು ಕೊಡಿ ಸರ್, ಎರಡು.
ಮಾತಾಡಬೇಡ ಜಾಸ್ತಿ.
ಬಿಟ್ಟು ಬಿಟ್ಟು.
ನೀನು ಮಾತಾಡಮ್ಮ, ನೀನು ಮಾತಾಡ್ತಾಯಿ.
ಓಕೆ.
ನಾನು.
ಹಾಂ, ಮಾಡು. ಏನು?